ಇಬ್ರು ವ್ಯಕ್ತಿಗಳು ಝೆನ್ ಮಾಂಕ್ ಹತ್ರ ಬರ್ತಾರೆ. ಅದರಲ್ಲಿ ಒಬ್ಬ ಮೊದಲನೇ ವ್ಯಕ್ತಿ ಸನ್ಯಾಸಿ ಹತ್ರ ಬಂದ್ಬಿಟ್ಟು, ಸನ್ಯಾಸಿ ಏನಪ್ಪ ನಿನ್ ಸಮಸ್ಯೆ ಅಂತ ಕೇಳಿದಾಗ ಅವನು ನಾನು ನನ್ನೂರು ಬಿಟ್ಬಿಟ್ಟು ನಾನು ಈ ಊರಿಗೆ ಬಂದು ಸೆಟ್ಲ್ ಆಗೋಣ ಅಂತ ಇದೀನಿ ಅಂತ ಹೇಳ್ತಾನೆ. ಸನ್ಯಾಸಿ ಅದಕ್ಕೆ ಏನಕ್ಕೆ ಅಂತ ಕ್ವಶನ್ ಮಾಡಿದಾಗ ಅವನು ನಮ್ಮೂರು ಸರಿ ಇಲ್ಲ, ನಮ್ಮೂರಲ್ಲಿ ಜನಗಳು ಸರಿ ಇಲ್ಲ, ಆ ತುಂಬಾ ಹೊಲಸಾಗಿದೆ, ಅದಕ್ಕೋಸ್ಕರ ನಾನು ಈ ಊರಿಗೆ ಬಂದು ಸೆಟ್ಲ್ ಆಗೋಣ ಅಂತ ಇದ್ದೀನಿ. ಅದಕ್ಕೆ ಸನ್ಯಾಸಿ, ಈ ಊರು ಅದೇ ತರ ಕಣಪ್ಪ, ಆ ನೀನೇನ್ ಬರಕ್ ಹೋಗ್ಬೇಡ, ಸೊ ನೀನು ಆ ಊರಲ್ಲೇನೆ ಸೆಟ್ಲ್ ಆಗು ಅಂತ ಅವನಿಗೆ ಹೇಳ್ ಕಳಿಸ್ತಾನೆ. ಮತ್ತೆ ಎರಡನೇ ವ್ಯಕ್ತಿ ಬಂದಾಗ ಅವನು ಸೇಮ್ ಕ್ವಶನ್ ಇರುತ್ತೆ. ಅದೇ ತರ ಆ ಝೆನ್ ಮಾಂಕು ಅವನಿಗೂ ಕೇಳ್ತಾನೆ, ಯಾಕೆ ನೀನ್ ಚೇಂಜ್ ಮಾಡ್ಬೇಕಂತಿದ್ಯಾ ಊರ್ನ ಅಂತ ಕೇಳಿದಾಗ ಅವನು ಅದಕ್ಕೆ ನಮ್ಮೂರು ತುಂಬಾ ಚೆನ್ನಾಗಿದೆ, ಆ ತುಂಬಾ ಬ್ಯೂಟಿಫುಲ್ ಆಗಿದೆ, ಜನಗಳು ತುಂಬಾ ಫ್ರೆಂಡ್ಲಿ ಆಗಿದ್ದಾರೆ, ಬಟ್ ನನಗೊಂದು ಚೇಂಜ್ ಬೇಕು, ಅದಕ್ಕೋಸ್ಕರ ನಾನು ಈ ಊರಿಗೆ ಬಂದು ಸೆಟ್ಲ್ ಆಗೋಣ ಅಂತ ಇದ್ದೀನಿ ಅಂತ ಹೇಳ್ತಾನೆ. ಅವಾಗ ಸನ್ಯಾಸಿ ಏನ್ ಹೇಳ್ತಾನೆ, ಆಯ್ತು ಈ ಊರನ್ನು ಅದೇ ತರ ಇದೆಯಪ್ಪ, ಈ ಊರಲ್ಲೂ ಒಳ್ಳೆ ಜನಗಳಿದ್ದಾರೆ, ಫ್ರೆಂಡ್ಲಿ ಜನಗಳಿದ್ದಾರೆ, ತುಂಬಾ ಚೆನ್ನಾಗಿದೆ, ನೀನ್ ಬಂದು ಇಲ್ಲಿ ಸೆಟ್ಲ್ ಆಗ್ಬೋದು ಅಂತ ಅವನಿಗೆ ಹೇಳ್ ಕಳಿಸ್ತಾನೆ. ಸೊ ಇದರಲ್ಲಿ ಇಬ್ಬರು ವ್ಯಕ್ತಿಗಳನ್ನು ಆ, ನಾವು ಅವ್ರ ಪರ್ಸೆಪ್ಷನ್ ನೋಡೋದಾದ್ರೆ ಆ, ತುಂಬಾ ಡಿಫರೆಂಟ್ ಇರೋದ್ರಿಂದ ಝೆನ್ ಮಾಂಕು ಅವರಿಗೆ ಬೇರೆ ಬೇರೆ ಉತ್ತರನ ಹೇಳಿ ಕಳಿಸ್ತಾನೆ. ಸೊ ಇದರಲ್ಲಿ ಈ ಸ್ಟೋರಿಲಿ ಏನ್ ಮಾರಲ್ ನಾವು ನೋಡ್ಬೇಕು ಅಂದ್ರೆ, ನೋಡಿ ನಮ್ಮ ಪರ್ಸೆಪ್ಷನ್ ಹೇಗಿದೆಯೋ ಆ ತರ ನಮ್ಮ ಕ್ಯಾರೆಕ್ಟರ್ ಬಿಲ್ಡ್ ಆಗುತ್ತೆ. ನಾವು ನೋಡೋ ಆಟಿಟ್ಯೂಡು ರೀತಿ ಚೇಂಜ್ ಆದ್ರೆ ನಮ್ಮ ಪಕ್ಕದಲ್ಲಿ ಏನೇನಿದೆಯೋ ಅದನ್ನೆಲ್ಲ ಚೇಂಜಸ್ ತರನೇ ನಾವು ನೋಡ್ಬೋದು. So negative person always find negativity everywhere and positive person ಅದೇ ರೀತಿ ತಮ್ಮ ಅಕ್ಕಪಕ್ಕದಲ್ಲಿ ಪಾಸಿಟಿವಿಟಿನೇ ನೋಡ್ತಾ ಇರ್ತಾನೆ. ಇದು ನಮ್ಮ ಸಂತೋಷ ಮತ್ತೆ ಹ್ಯಾಪಿನೆಸ್ ಏನಿದೆ ಅದು ನಮ್ಮ ಸುತ್ತಮುತ್ತಲ ಇರೋದನ್ನ ನೋಡ್ಕೊಳ್ಳೋದಲ್ಲ, ನಮ್ಮೊಳಗೇನೆ ನಾವು ಅದನ್ನ ಆ, ಪಡಿಬೇಕು ಅಂತ ಈ ಈ ಝೆನ್ ಮಾಂಕು ಸ್ಟೋರಿಯಲ್ಲಿ.